ಹಲೋ ಫ್ರೆಂಡ್ಸ್, ನಾವಿವತ್ತು ಬಹುಪದೋಕ್ತಿ ಅಂತ ಪಾಠದ ಅಭ್ಯಾಸ 9.3 3ರಲ್ಲಿಯ ಒಂದು ಲೆಕ್ಕವನ್ನು ನಾವಿವತ್ತು ತೆಗೆದುಕೊಂಡಿದ್ದೇವೆ. ಈ ಲೆಕ್ಕವನ್ನು ನಾವು ಬಿಡಿಸೋಣ. ಇಲ್ಲಿ ಪಿ ಆಫ್ ಎಕ್ಸ್ ಮತ್ತು ಜಿ ಆಫ್ ಎಕ್ಸ್ ಅನ್ನು ಕೊಟ್ಟಿದ್ದಾರೆ. ಈ ಪಿ ಆಫ್ ಎಕ್ಸ್ ಅನ್ನ ಜಿ ಆಫ್ ಎಕ್ಸ್ ನಿಂದ ಭಾಗಿಸಬೇಕು. ಆಮೇಲೆ ಭಾಗಲಬ್ಧ ಮತ್ತು ಶೇಷವನ್ನು ಕಂಡುಹಿಡಿಯಬೇಕು. ಗೊತ್ತಾಯ್ತಾ? ಈಗ ಲೆಕ್ಕವನ್ನು ಮಾಡೋಣ. ಜಿ ಆಫ್ ಎಕ್ಸ್ ಅನ್ನ ಇಲ್ಲಿ ಬರ್ಕೊಳ್ಳೋಣ, ಎಕ್ಸ್ ಸ್ಕ್ವೇರ್ ಮೈನಸ್ 2. ಅದೇ ರೀತಿಯಲ್ಲಿ ಪಿ ಆಫ್ ಎಕ್ಸ್ ಅನ್ನ ಇಲ್ಲಿ ಒಳಗೆ ಬರ್ಕೊಳ್ಳೋಣ, x cube minus 3 x square plus 5 x minus 3. ಈಗ ಈ ಲೆಕ್ಕವನ್ನು ನಾವು ಬಿಡಿಸಬೇಕಾಗಿದೆ. ಇದನ್ನ ಇದರಿಂದ ಈಗ ಏನು ಮಾಡೋಣ? ಭಾಗಿಸೋಣ. ನೋಡಿ, ಈಗ ಫಸ್ಟ್ ನಮಗೆ ಎಕ್ಸ್ ಕ್ಯೂಬ್ ಕ್ಯಾನ್ಸಲ್ ಆಗಬೇಕಾಗಿದೆ. ಇಲ್ಲಿ ಎಕ್ಸ್ ಸ್ಕ್ವೇರ್ ಇದೆ, ಇಲ್ಲಿ ಎಕ್ಸ್ ಕ್ಯೂಬ್ ಇದೆ. ಹಾಗಾದ್ರೆ ಎಕ್ಸ್ ಸ್ಕ್ವೇರ್ ಇದ್ದದ್ದು ಎಕ್ಸ್ ಕ್ಯೂಬ್ ಆಗ್ಬೇಕಂದ್ರೆ ನಾವು ಇದನ್ನ ಏನ್ ಮಾಡ್ಬೇಕು? ಎಕ್ಸ್ ದಿಂದ ಗುಣಿಸಬೇಕು. X square into x x cube ಆಗುತ್ತೆ. X square into x x cube ಆಗುತ್ತೆ. ನೋಡಿ, ಇಲ್ಲಿ ಮೈನಸ್ ಚಿಹ್ನೆ ಇದೆ. ಟೂ ಇಂಟು ಎಕ್ಸ್ ಆದ್ರೆ ಟೂ ಎಕ್ಸ್ ಆಗುತ್ತೆ. ಆದ್ರೆ ಇಲ್ಲಿ ಏನಿದೆ ನೋಡಿ, ಎಕ್ಸ್ ಸ್ಕ್ವೇರ್ ಇದೆ. ಹಾಗಾದ್ರೆ ಇಲ್ಲಿ ಗುಣಿಸಿರೋ ಬರೀ ಎಕ್ಸ್ ಅಷ್ಟೇ ಬರ್ತೈತಿ, ಇಲ್ಲಾಂದ್ರೆ ಎಕ್ಸ್ ಸ್ಕ್ವೇರ್ ಇದೆ. ಹಾಗಾದ್ರೆ ಎಕ್ಸ್ ಸ್ಕ್ವೇರ್ ನಮಗೆ ಪದ ಇಲ್ಲ. ಆದ್ರಿಂದ ನಾವು ಅದನ್ನ ಏನ್ ಮಾಡೋಣ? ಜೀರೋ ಇಂಟು ಎಕ್ಸ್ ಸ್ಕ್ವೇರ್ ಅಂತ ಬರ್ಕೊಳ್ಳೋಣ. ಈಗ ಮೈನಸ್ ಇಂಟು ಪ್ಲಸ್ ಮೈನಸ್ ಆಗುತ್ತೆ. Two into x two x. ಅಂದ್ರೆ ನಾವು ಇಲ್ಲಿ ಏನ್ ಮಾಡಿದ್ದೀವಿ? ಎಕ್ಸ್ ಪದ ಇದೆ, ಎಕ್ಸ್ ಕ್ಯೂಬ್ ಪದ ಇದೆ. ಆದ್ರೆ ಎಕ್ಸ್ ಸ್ಕ್ವೇರ್ ನಮ್ಗೆ ಗೊತ್ತಿಲ್ಲಲ್ಲ, ಅದನ್ನ ಜೀರೋ ಅಂತೇಳಿ ಬರ್ಕೊಂಡಿದ್ದೇವೆ. ಈಗ ಇದರಲ್ಲಿ ಇದನ್ನ ಕಳಿಬೇಕು. ಇದರಲ್ಲಿ ಇದನ್ನ ಕಳಿಬೇಕಂದ್ರೆ ಇಲ್ಲಿದ್ದಂತ ಸೈನ್ ಸೆಟ್ಟು ಏನಾಗುತ್ತೆ? ಚೇಂಜ್ ಆಗುತ್ತೆ. ಇಲ್ಲಿ ಪ್ಲಸ್ ಇದ್ರೆ ಇದು ಮೈನಸ್, ಇಲ್ಲಿ ಪ್ಲಸ್ ಏನೂ ಇಲ್ಲ ಅಂದ್ರೆ ಪ್ಲಸ್ ಇರ್ತತಿ, ಇದು ಮೈನಸ್ ಆಗುತ್ತೆ. ಇದು ಪ್ಲಸ್ ಇದ್ದದ್ದು ಮೈನಸ್, ಇದು ಮೈನಸ್ ಇದ್ದದ್ದು ಏನಾಗುತ್ತೆ? ಪ್ಲಸ್ ಆಗುತ್ತೆ. ಗೊತ್ತಾಯ್ತಾ? ಈಗ plus x square x cube minus x cube cancel ಆಗುತ್ತೆ. ಇಲ್ಲಿ ನೋಡಿ, ಇದು ಮೈನಸ್ ಇದೆ, ಇದು ಮೈನಸ್ ಇದೆ. ಮೈನಸ್ ಅಂದ್ರೆ ಮೂರರಲ್ಲಿ ಸೊನ್ನೆ ಕಳೆದ್ರೆ ಮೂರೇ ಬರ್ತತಿ. ಚಿಹ್ನೆ ಯಾವಾಗ ಬರ್ತತಿ? ಮೈನಸ್ ಬರ್ತತಿ. ಮೈನಸ್ ತ್ರೀ ಎಕ್ಸ್ ಸ್ಕ್ವೇರ್ ಉಳಿಯುತ್ತೆ. ಈಗ ಈ ಚಿಹ್ನೆ ಹಿಡ್ಕೋಬಾರ್ದು, ಈ ಚಿಹ್ನೆ ಸಂಬಂಧಪಡ್ತತಿ. ಹಾಗಾಗಿ 5 ಪ್ಲಸ್ 2 7 ಎಕ್ಸ್, ಇದೇನಾಗುತ್ತೆ? ಪ್ಲಸ್ ಆಗುತ್ತೆ. ಹಾಗಾಗಿ ಮುಂದೇನಿದೆ? ಮೈನಸ್ ತ್ರೀ ಅನ್ನ ಇಳಿಸ್ಕೋಬೇಕಾಗಿದೆ. ಮೈನಸ್ ತ್ರೀ ಅನ್ನ ಇಳಿಸ್ಕೊಂಡಿದ್ದೇವೆ. ಈಗ ನೋಡಿ, ಇಲ್ಲಿ ಎಕ್ಸ್ ಸ್ಕ್ವೇರ್ ಇದೆ, ಇಲ್ಲಿಯೂ ಎಕ್ಸ್ ಸ್ಕ್ವೇರ್ ಇದೆ. ಹಾಗಾದ್ರೆ ಈ ಟರ್ಮ್ ನಮಗೆ ಕ್ಯಾನ್ಸಲ್ ಆಗ್ಬೇಕಂದ್ರೆ ನಮಗೆ ತ್ರೀ ಒನ್ ಬೇಕು, ಹೌದಾ? ಹಾಗಾದ್ರೆ ತ್ರೀ ಬೇಕಂದ್ರೆ ಈಗ ನಾವು ಇದನ್ನ ಯಾವ್ದ್ರಿಂದ ಗುಣಿಸ್ಬೇಕು?
ಯಾವ್ದ್ರಿಂದ ಗುಣಿಸ್ಬೇಕಂದ್ರೆ ಮೂರರಿಂದ ಗುಣಿಸ್ಬೇಕು. ಮೂರರಿಂದ ಗುಣಿಸಿದ್ರೆ 3x² ಆಗುತ್ತೆ. ಇಲ್ಲೂ 3x² ಇದೆ, ಗೊತ್ತಾಯ್ತಾ? ಹಾಗಾದ್ರೆ ಈಗ ನಾವು ಏನ್ ಮಾಡೋಣ? ಪ್ಲಸ್ 3 ಅಂತ ಬರ್ಕೋತೀನಿ. ಯಾಕಂದ್ರೆ 3ದಿಂದ ಗುಣಿಸಿದಂದ್ರೆ 3x² ಆಗುತ್ತೆ. ಪ್ಲಸ್ ನಿಂದ ಆದ್ರೆ ಇದು ಪ್ಲಸ್ ಆಗುತ್ತೆ, ಇದು ಮೈನಸ್ ಆಗುತ್ತೆ, ಡೈರೆಕ್ಟ್ ಆಗಿ ಕ್ಯಾನ್ಸಲ್ ಆಗುತ್ತೆ. 3x² 3x² ಆಗುತ್ತೆ. ಇಲ್ಲಿ ನೋಡಿ, ಮೂರು ಎರಡಲೇ ಆರು. ಹಾಗಾದ್ರೆ ಇದರಲ್ಲಿ ಎಕ್ಸ್ ಇದೆಯಾ? ಎಕ್ಸ್ ಇಲ್ಲ. ಹಾಗಾದ್ರೆ ಇಲ್ಲೊಂದು ಎಕ್ಸ್ ಇರುವಂತ ಒಂದು ಟರ್ಮ್ ಇದೆ ಅಂದ್ರೆ ಅದನ್ನೇನ್ ಮಾಡ್ಕೋತೀನಿ? ಈ ರೀತಿಯಾಗಿ 0 ಇಂಟು ಎಕ್ಸ್ ಅಂತ ಬರ್ಕೋತೀನಿ. ಪ್ಲಸ್ ಇಂಟು ಮೈನಸ್ ಏನಾಗುತ್ತೆ? ಮೈನಸ್ ಆಗುತ್ತೆ. ಮೂರ್ ಎರಡ್ಲೆ ಆರು ಆಗುತ್ತೆ. ಗೊತ್ತಾಯ್ತಾ? ಇಲ್ಲಿ ನೋಡಿ, ಇಲ್ಲಿ ಈಗಾಗಲೇ ಪ್ಲಸ್ ಇದೆ, ಏನೂ ಇಲ್ಲ ಅಂದ್ರೆ ಪ್ಲಸ್ ಅಂತ ತಗೋತೀವಿ. ಪ್ಲಸ್ ಮೈನಸ್ ಪೂರ್ತಿಯಾಗಿ ಕ್ಯಾನ್ಸಲ್ ಆಗುತ್ತೆ. ಏಳರಲ್ಲಿ ಸೊನ್ನೆ ಕೂಡಿಸಿದ್ರೆ ಏಳೇ ಬರ್ತದೆ ಎಕ್ಸ್. ಈಗ ನೋಡಿ, ಎರಡು ಕಡೆ ಮೈನಸ್ ಇದೆ. ಎರಡು ಕಡೆ ಮೈನಸ್ ಇದ್ರೆ ಕೂಡ್ಸೋದ್ ಮುಂದೆ ಚಿಹ್ನೆ ಮೈನಸ್ ಆಗುತ್ತೆ. ಮೂರಕ್ಕೆ ಆರು ಕೂಡಿಸಿದ್ರೆ ಒಂಬತ್ತು, ಮೂರಕ್ಕೆ ಆರು ಕೂಡಿಸಿದ್ರೆ ಒಂಬತ್ತು. ಹಾಗಾದ್ರೆ ಇದೇನಾಯ್ತು? ಇದು ಭಾಗಲಬ್ಧ. ಇದೇನಾಯ್ತು? ಭಾಗಲಬ್ಧ ಕಂಡುಹಿಡ್ತೀವಿ. ಇದೇನಾಯ್ತು? ಶೇಷ. ನೋಡಿ, ಈ ಲೆಕ್ಕದಿಂದ ಪಿ ಆಫ್ ಎಕ್ಸ್ ಮತ್ತು ಜಿ ಆಫ್ ಎಕ್ಸ್ ಕೊಟ್ಟಾಗ ನಾವು ಏನ್ ಮಾಡಿದ್ದೀವಿ? ಭಾಗಲಬ್ಧ ಮತ್ತು ಶೇಷವನ್ನು ಕಂಡುಹಿಡಿದಿದ್ದೇವೆ. ಭಾಗಲಬ್ಧ ಎಷ್ಟು ಬಂತು? ಎಕ್ಸ್ ಪ್ಲಸ್ 3, ಶೇಷ 7x - 9 ಬಂತು. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. Thank you.